ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ವಿಡಿ ತ್ರೀ ಫೈವ್ ನ್ಯೂಸ್. ನಾನು ವಿಶ್ವ ಗಾಯಕ್ವಾಡ್. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿ ಸ್ಥಾಪಿತ ರಾಜ್ಯ ಸಮಿತಿ ಸುಪ್ರೀಂ ಕೋರ್ಟ್ ತೀರ್ಪಿನಂತೆ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಅನುಷ್ಠಾನಕ್ಕೆ ಆಗ್ರಹಿಸಿ ಇಂದು ಬೀದರ್ ನಗರದಲ್ಲಿ ಪ್ರತಿಭಟನೆ ಮಾಡಲಾಯಿತು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಹರಿಹರ ಲಕ್ಷ್ಮಣ್ ಗೋಖಲೆ ಅವರ ನೇತೃತ್ವದಲ್ಲಿ ಈ ಪ್ರತಿಭಟನೆ ಮಾಡಲಾಯಿತು. ಬೀದರ್ ಜಿಲ್ಲಾಧಿಕಾರಿಯವರ ಮುಖಾಂತರ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ, ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿಯವರಿಗೆ ಮನವಿ ಸಲ್ಲಿಸಲಾಯಿತು.
ಬೀದರ್ ಜಿಲ್ಲೆಯಲ್ಲಿ ಒಂದು ಮ- ವರ್ಗೀಕರಣವನ್ನು ರಾಜ್ಯದಲ್ಲಿ ಕೂಡ ಪ್ರಕಟಿಸಬೇಕಂತೇಳಿ ಹರಿಹರಣ್ಣ ಗೋಖಲೆ ಅಣ್ಣವರು ರಾಜ್ಯದ ಒಂದು ದ- ದಲಿತ ಸಂಘರ್ಷ ಸಮಿತಿಯ ಮೂಲಕ ನಮ್ಮನ್ನು ಆಹ್ವಾನಿಸಿ, ಜಾಂಬವ ಯುವ ಸೇನೆಯ ಜಿಲ್ಲಾಧ್ಯಕ್ಷರಾಗಿ ನಾನು ಇವತ್ತು ಈ ಸಂಘ ಈ ಆಮ್, ಈ ಹೋರಾಟಕ್ಕೆ ನಮ್ದು ಸಹ ಬೆಂಬಲ ಇದೆ. ನಾವು ಕರ್ನಾಟಕ ಸರ್ಕಾರಕ್ಕೆ ಒಂದು ಮನವಿ ಮಾಡ್ಕೊಳ್ಳೋದೇನೆಂದರೆ, ಸರ್ ಮ- ನಮ್ಮ ಪಕ್ಕದಲ್ಲಿರುವಂತಹ ತೆಲಂಗಾಣ ಸ- ಸರ್ಕಾರ ಸುಪ್ರೀಂ ಕೋರ್ಟ್ ಆದೇಶದ ಬಂದ್ ಬಂದಂತ ಇಪ್ಪತ್ನಾಲ್ಕು ತಾಸಿನಲ್ಲಿ ಅವರ ಒಂದು ಸರ್ಕಾರದ ಒಂದು ಕ್ಯಾಬಿನೆಟ್ ನಲ್ಲಿ ಕ್ಯಾಬಿನೆಟ್ ದರ್ಜೆಯಲ್ಲಿ ಚರ್ಚೆ ಮಾಡಿ ಆದೇಶವನ್ನು ಹೊರಡಿಸಿದ್ದಾರೆ. ಅದೇ ರೀತಿ ಕರ್ನಾಟಕದಲ್ಲಿ ಯಾಕೆ ಜನ ಹೋಗ್ತಾರೆ ನನಗೆ ಗೊತ್ತಿಲ್ಲ. ಬಟ್ ನಾವು ಮಾದಿಗ ಸಮಾಜದ ಎಲ್ಲ ಕುಲ ಬಾಂಧವರ ಒಂದು ಹೋರಾಟ ಏನಂತಂದ್ರೆ, ಇವತ್ತು ನಾವು ಈಗ ಇವತ್ತು ಬೀದರ್ ಜಿಲ್ಲೆಯಲ್ಲಿ ಸ್ವಲ್ಪ ಒಳ ಮೀಸಲಾತಿ ಬಗ್ಗೆ ನಾವು ಚರ್ಚೆ ಮಾಡಿದ್ದೇವೆ. ಅದಕ್ಕೆ ಮುಂದಿನ ದಿನಮಾನಗಳಲ್ಲಿ ಇದೇ ಹೋರಾಟ ಮುಂದಾಗಿರ್ತದ. ಅದಕ್ಕೆ ಆದರ್ಶ ಸ- ಸರ್ಕಾರ ಒಂದು ತೀರ್ಪು ತಗೊಂಡು ನಮ್ಮ ಕರ್ನಾಟಕದಲ್ಲಿರುವಂತಹ ಮಾದಿಗರಿಗೆ ಒಂದು ನ್ಯಾಯ ಕೊಡಿಸ್ಬೇಕಾಗಿ ಕರ್ನಾಟಕ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೊಳ್ಳೋದಾಗಿದ್ದೇವೆ.
ಡಾಕ್ಟರ್ ದಾದಾ ಸಾಹೇಬ್ ಎನ್ ಮೂರ್ತಿ ರಾಜ್ಯ ಅಧ್ಯಕ್ಷರ ಆದೇಶದ ಮೇರೆಗೆ ಮೂವತ್ತು ಜಿಲ್ಲೆಗಳಲ್ಲಿ ನಮ್ಮ ಸುಪ್ರೀಂ ಕೋರ್ಟ್ ಏನು ತೀರ್ಪು ಕೊಟ್ಟಿತ್ತು, ಆಯಾ ರಾಜ್ಯಗಳು ಒಳ ಮೀಸಲಾತಿ ಅದು ಪರಿಶಿಷ್ಟ ಜಾತಿಯಲ್ಲಿ ಮಾಡ್ಬೇಕಂತ ತೀರ್ಪಟ್ಟು ಪ್ರಯುಕ್ತವಾಗಿ ಆ ಎನ್ ಮೂರ್ತಿಯವರ ಕಾಲಿನ ಒಂದು ರಾಜ್ಯ ಕಾಲಿನ ಮೇರೆಗೆ ಇಲ್ಲಿ ದಲಿತ ಸಂಘರ್ಷ ಎನ್ ಮೂರ್ತಿ ಜಿಲ್ಲಾಧ್ಯಕ್ಷರಾದ ನಮ್ಮ ಸಹೋದರರು ಮತ್ತು ಹರಿಹರ ಗೋಖಲೆ ಅವರು ನೇತೃತ್ವದಲ್ಲಿ ನಿಮ್ ಸಹಕಾರ ಇರ್ಬೇಕನ್ನ ಅಂದಾಗ ನಾನು ಮನಪೂರ್ವಕ ಒಪ್ಕೊಂಡು, ಅವ್ರು ಕಲ್ಯಾಣದವರಿದ್ದಾರೆ, ಬಸವಣ್ಣ ನಾಡಿನ ಎಷ್ಟು ಶರಣರನ್ನ ಕರ್ಕೊಂಡ್ ಬಂದಿದ್ದಾರೆ. ಅವರಿಗೆ ನಮ್ಮ ಪರವಾಗಿ, ನಮ್ಮ ಮೊಟ್ಟ ಮೊದಲ ಸಮಾಜ ಪರವಾಗಿ ಅವರಿಗೆ ನಾನು ಅಭಿನಂದನೆ. ಒಂದು ಆಯೋಗ ಇತ್ತು, ಆಯೋಗ ಸಹಿತ ಪಾಸ್ ಆಗಿದೆ. ಅದಕ್ಕೆ ಒಂದ್ ಏನಂದ್ರೆ ಒಂದು ಸಮಿತಿ ಮಾಡಿದ್ರಿ. ಆ ಸಮಿತಿ ಸಹಿತ ಏನಂದ್ರೆ ವರದಿ ಕೊಟ್ಟಿದೆ. ಹಿಂದಿನ ರಾಜ್ಯ ಸರ್ಕಾರ ಎಸ್ ಆರ್ ಬೊಮ್ಮಾಯಿ ಅವರ ಸರ್ಕಾರ ಇದ್ದಾಗ ಕೇಂದ್ರ ಸರ್ಕಾರ ಶಿಫಾರಸು ಮಾಡಿದ್ರು. ಅದಾದ ನಂತರ ನಿಮ್ಮ ಸರ್ಕಾರ ಬಂದಾಗ ಸರ್ ನೀವು ಸಹಿತ ಕೇಂದ್ರಕ್ಕೆ ಶಿಫಾರಸು ಮಾಡಿದ್ರಿ. ಕೇಂದ್ರಕ್ಕೆ ಶಿಫಾರಸು ಮಾಡಿ ನೀವು ಕೈ ಕೊಡಂಗಿಲ್ಲ. ಈಗ ಕೇಂದ್ರದಲ್ಲಿ ಇರ್ತಕ್ಕಂಥ ಸರ್ಕಾರ ಆಗ್ಲಿ ಮತ್ತು ನಮ್ಮ ಹೃದಯ ಭಾಗ ನಮ್ಮ ದೇಶಕ್ಕೆ ಯಾವ್ದಾದ್ರು ಮಿಗಿಲಾಗಿದೆ, ಅದು ಸುಪ್ರೀಂ ಕೋರ್ಟ್ ಇದೆ. ಆ ಸುಪ್ರೀಂ ಕೋರ್ಟ್.
ರಾಜ್ಯ ಅಧ್ಯಕ್ಷರಾದ ಅವರ ನೇತೃತ್ವದಲ್ಲಿ ದಲಿತ್ ಸಂಘರ್ಷ ಸಮಿತಿ ವತಿಯಿಂದ ನಮ್ಮ ಒಳ ಮೀಸಲಾತಿ ಹೋರಾಟ ರಾಜ್ಯ ಪ್ರತಿಭಟನೆ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ ಪ್ರತಿಭಟನೆ. ಇವಾಗ ಮಾದಿಗ ಸಮಾಜ ಅನ್ಯಾಯ ಆಗಿದೆ. ನಮ್ಮ ಮಾದಿಗ ಸಮಾಜಕ್ಕೂ ಸಿದ್ದರಾಮಯ್ಯ ಅವರು ಡಿ ಸಿ ಮುಖಾಂತರ ಸಿದ್ದರಾಮಯ್ಯ ಅವರಿಗೆ ನಾವು ಮನವಿ ಮಾಡ್ತಾ ಇದ್ದೆವು, ಅವ್ರು ನಮ್ಗೆ ನ್ಯಾಯ ಒದಗಿಸಿ ಕೊಡ್ಬೇಕು. ಯಾಕಂದ್ರೆ ಬಹಳ ದಿವಸ ಆಯ್ತು. ಅಲ್ಲಿ ಆಂಧ್ರ ಪ್ರದೇಶದಾಗ ಟ್ವೆಂಟಿ ಫೋರ್ ಅವರ್ಸ್ದಾಗ ಆದೇಶ ಮಾಡಿ ಅವರಿಗೆ ನ್ಯಾಯ ಸಿಕ್ಕಿದೆ. ನಮ್ಮ ಸುಮಾರು ಒಂದ್ ತಿಂಗಳ ಮೇಲ್ಪಡೆ ಆಯ್ತು ಸುಪ್ರೀಂ ಕೋರ್ಟ್ ಆದೇಶ ಆಗಿ. ನಮಗೆ ಇಲ್ಲಿ ಇಲ್ಲಿವರೆಗೂ ಏನೋ ನ್ಯಾಯ ಸಿಕ್ಕಿಲ್ಲ. ಅದಕ್ಕೆ ನಮಗೆ ನ್ಯಾಯ ಸಿ- ಕೊಡಬೇಕು. ಸಿದ್ದರಾಮಯ್ಯ ಅವರಿಗೆ ಡಿ ಸಿ ಮೇಡಮ್ ಅವ್ರನಿಂದ ಮನವಿ ಪತ್ರ ಸಲ್ಲಿಸುತ್ತೇವೆ.
ಕರ್ನಾಟಕ ಮುಖ್ಯಮಂತ್ರಿಗಳಾದ ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಮಾನ್ಯ ಜಿಲ್ಲಾಧಿಕಾರಿಗಳು ಬೀದರ್ ಮುಖಾಂತರ ಸುಪ್ರೀಂ ಕೋರ್ಟ್ ನ್ಯಾಯ ಸುಪ್ರೀಂ ಕೋರ್ಟ್ ತೀರ್ಪಿನಂತೆ ಪರಿಶಿಷ್ಟ ಒಳ ಒಳಜಾತಿ ಒಳ ಮೀಸಲಾತಿ ಅನುಷ್ಠಾನ ಒತ್ತಾಯಿಸಿ ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ನಾವು ಅರ್ಜಿ ಕೊಡ್ತಾ ಇದ್ದೇವೆ. ಮಾನ್ಯರೇ, ಮುಖ್ಯಮಂತ್ರಿಗಳಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಮಿತಿ ಎನ್ ಮೂರ್ತಿ ಸ್ಥಾಪಿತ ವತಿಯಿಂದ ಕೇಳಿಕೊಳ್ಳುವುದೇನೆಂದರೆ, ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಎಂಬ ಧ್ಯೇಯದೊಂದಿಗೆ ಸಂವಿಧಾನಬದ್ಧವಾಗಿ ರಾಷ್ಟ್ರ ಮೀಸಲಾತಿಯ ಆ, ಒಳ- ಜಾತಿಯ ಮೀಸಲಾತಿಯ ಒಂದು ಒಂದೂರ ಒಂದನೆಯ ಪರಿಶಿಷ್ಟ ಜಾತಿಗಳಲ್ಲಿ ಸಮಾನವಾಗಿ ಹಂಚಿಕೆ ಮಾಡಲು, ಪರಿಶಿಷ್ಟ ಜಾತಿಯಲ್ಲಿ ನಾಲ್ಕು ಗುಂಪುಗಳಾಗಿ ವರ್ಗೀಕರಣ ಮಾಡಲು ಒತ್ತಾಯ ಒತ್ತಾಯಿಸಿ ಮೂವತ್ತು ವರ್ಷ ವರ್ಷಗಳಿಂದ ನಿರಂತರವಾಗಿ ಹೋರಾಟ ನಡೆಯಿತು. ಹಲವಾರು ದಲಿತರ ಪರ ದಲಿತ ಪರ ಮಾದಿಗ ಸಂಬಂಧಿತ ಜಾತಿಗಳು, ಸಂಘಟನೆಗಳು ಜೀವ ಮತ್ತು ಜೀವನ ತನ್ನ ಬ- ಬದುಕನ್ನೇ ಬಲಿಕೊಟ್ಟು ಹೋರಾಡಿವೆ. ಪರಿಶಿಷ್ಟ ಜಾತಿಗಳ ಮೀಸಲಾತಿ ವರ್ಗೀಕರಿಸಿ ಒಳ ಮೀಸಲಾತಿಯ ಒತ್ತಾಯಿಸಿ ನಡೆದ ಹೋರಾಟ ಹೋರಾಟಕ್ಕೆ ಮಣಿದ ರಾಜ್ಯ ಸರ್ಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನ್ಯಾಯಮೂರ್ತಿ ಎ ಜೆ ಸದಾಶಿವ ಆಯೋಗ ರಚಿಸಿತ್ತು. ಈ ಆಯೋಗ ಸರ್ಕಾರಕ್ಕೆ ನಾಲ್ಕು ಆರು ಎರಡ್ ಸಾವಿರದ ಹನ್ನೆರಡರಂದು ಸಂಪೂರ್ಣ ವರದಿಯನ್ನು ಕೂಲಂಕುಷವಾಗಿ ಅಧ್ಯಯನ ಮಾಡಿ, ಹಿಂದಿನ ಮುಖ್ಯಮಂತ್ರಿಗಳಾದ ಸರ್ವ ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿಯವರ ನೇತೃತ್ವದಲ್ಲಿ ಸರ್ಕಾರ ಸಂಪುಟವನ್ನು ಸಂಪುಟವು ನಿವೃತ್ತ ನ್ಯಾಯಮೂರ್ತಿಯವರ ವರದಿಯು ಯಥಾ ಯಥಾ ಯಥಾವತ್ತವಾಗಿ ಪ್ಯಾರ ಒಂದರ ಪ್ರಕಾರ ಅಂಗೀಕರಿಸಿ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಸರ್ಕಾರಕ್ಕೆ ಶಿಫಾರಸು ಮಾಡಿ ವರ್ಗಾವಣೆ ಮಾಡಿ.